ಡಿಸೋಜನಿಗೆ, ಬಾಂಗ್ಲಾ ಬಾಬು ಐವನ್ ಡಿಸೋಜನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾಡಿದ್ದೇವೆ. ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಹಿರಿಯರಾದಂಥ ನಿತಿನ್ ಕುಮಾರ್ ಮತ್ತು ನಾವೆಲ್ಲರೂ ಸೇರಿಕೊಂಡು, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು ಪ್ರೇಮಾನಂದ್ ಶೆಟ್ಟಿ, ಕಿಶೋರ್ ಮತ್ತು ಯತೀಶ್ ಅವರು ಸೇರಿಕೊಂಡು, ನಾನು ಮತ್ತು ಭರತ್ ಶೆಟ್ಟಿ ಅವರು ಮತ್ತು ಎಲ್ಲ ವಕೀಲರು, ಯುವ ಮೋರ್ಚಾದ ತಂಡದವರೆಲ್ಲ ಸೇರಿಕೊಂಡು ಒಂದು ಸಭೆಯನ್ನು ಈಗಾಗಲೇ ಮಾಡಿ ಆಗಿದೆ. ಅದಕ್ಕೆ ಯಾವೆಲ್ಲ ದಾಖಲೆಗಳು ವಕೀಲರ ಸಲಹೆ ಪ್ರಕಾರ ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಹೈಕೋರ್ಟ್ನಲ್ಲಿರುವಂಥ ಜನಪ್ರತಿನಿಧಿಗಳ ಕೋರ್ಟಿಗೋ ನೂರಕ್ಕೆ ನೂರು ಆ ಎಲ್ಲ ದಾಖಲೆಗಳನ್ನು ಕೊಟ್ಟರು. ಆದರೆ ಕೋರ್ಟು ಕಟಕ್ಕೆ ಕೋರ್ಟಿಗೆ ನಾವು ದಾಖಲೆಗಳನ್ನು ಸಲ್ಲಿಸುವ ಮುಂಚೆ ಪೊಲೀಸ್ ಇಲಾಖೆಗೆ ಒಂದು ಕೆಲವು ದಿವಸಗಳ ಅವಕಾಶಗಳು, ಅಧಿಕಾರಗಳಿದೆ. ಅದರ ಮುಂಚೆ ಅವರು ಮಾಡ್ತಾರಂತ ನೋಡಬೇಕಾಗ್ತದೆ. ಕಾನೂನು ರೀತಿಯ ಹೋರಾಟ ಆದ ಕಾರಣ ಅವರು ಅವರಿಗೆ ಎಷ್ಟು ದಿವಸಗಳ ಅವಕಾಶಗಳು ಕಾನೂನು ರೀತಿಯಲ್ಲಿ ಅಧಿಕಾರ ಇದೆ, ಆ ಅಧಿಕಾರ ಹೋದ ಮರುದಿನವೇ ನಾವು ಕಾನೂನು ರೀತಿಯಲ್ಲಿ ನಮ್ಮ ವಕೀಲರ ತಂಡ ಈಗಾಗಲೇ ಅದಕ್ಕೆ ಸನ್ನದ್ಧರಾಗಿ ನಾವು ಕಾನೂನು ಮುಖಾಂತರ ಹೋರಾಟ ಮಾಡಿ ಐವಾನ್ ಡಿಸೋಜ ಅವರಿಗೆ ಕಟ್ ಕಟ್ ಕಡೆ ಎಳ್ಕೊಂಡು ಎಳೆದುಕೊಂಡು ತರೋದು ಸತಸಿದ್ಧ.
ಮೊನ್ನೆ ಕೂತಿತ್ತು. ಒಂದ್ ಕಡೆಯಿಂದ ನಿಮ್ಮ ಮೇಲೆ ಕೂಡ ರೌಡಿ ಶೀಟರ್ ಆಗ್ತದೆ ಅಂತ ಹೇಳ್ತೀವಿ, ಏನ್ ಹೇಳಿ?
ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ನ ಸಿದ್ದರಾಮಯ್ಯ ಅಂಡ್ ಟೀಮ್ ಮತ್ತು ಈ ಜಿಲ್ಲೆಯಲ್ಲಿ ಐವಾನ್ ಡಿಸೋಜ ಅಂಡ್ ಟೀಮ್ ಅವರಿಗೆ ಬಿಜೆಪಿಯವರನ್ನ ಕಂಡ್ರೆ ಹೆದರಿಕೆ, ಅದಕ್ಕಾಗಿ ಬಿಜೆಪಿಯವರ ಮೇಲೆ ರೌಡಿ ಶೀಟರನ್ನು ಹಾಕಬೇಕು ಅಂತೇಳಿ ಅವರಿಗೆ ಬಹಳ ಆಸೆ ಇದೆ. ನಾನಿವತ್ತು ಒಂದು ಮಾತನ್ನ ಕಾಂಗ್ರೆಸ್ನ ಐವಾನ್ ಡಿಸೋಜ ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ವಾಮಿ, ಭಾರತೀಯ ಜನತಾ ಪಾರ್ಟಿಯ ನಾವು ಕೂಡ ಅಧಿಕಾರದಲ್ಲಿ ಇದ್ದವರು. ಯಾವುದೇ ಕಾಂಗ್ರೆಸ್ನ ನಾಯಕರ ಮೇಲೆ, ಯಾವುದೇ ಕಾಂಗ್ರೆಸ್ನ ಶಾಸಕರ ಮೇಲೆ ದಬ್ಬಾಳಿಕೆ, ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿ ದಬ್ಬಾಳಿಕೆಯನ್ನ ಯಾವತ್ತೂ ಮಾಡಿಲ್ಲ. ಆದ್ರೆ ನೀವು ಮಾಡ್ತಾ ಇರುವಂಥದ್ದನ್ನು ನೀವು ಮಾಡಿ. ನಿಮಗೆ ತಾಕತ್ತಿದ್ರೆ ನೀವು ಏನು ಬೇಕಾದ್ರೆ ಮಾಡಿ, ಅದನ್ನು ಎದುರಿಸುವಂಥ ಸಾಮರ್ಥ್ಯ, ತಾಕತ್ತು ಭಾರತೀಯ ಜನತಾ ಪಾರ್ಟಿಗಿದೆ, ನಾವು ಎದುರಿಸ್ತೀವಿ. ಆದ್ರೆ ಇವತ್ತು ಒಂದು ಮಾತನ್ನ ಹೇಳ್ತೇನೆ, ಕಾಂಗ್ರೆಸ್ಸಿಗರು ಅಧಿಕಾರ ಕೊಟ್ಟಾಗ ಈ ರೀತಿ ಕೇಸ್ ಹಾಕಿಸ್ಲಿಕ್ಕೆ ಮಾತ್ರ ಅವರಿಗೆ ದಮ್ಮಿರೋದು, ತಾಕತ್ತಿರೋದು. ಪ್ರತಿಭಟನೆ ಹೋರಾಟದಲ್ಲಿ ಅವರಿಗೆ ದಮ್ಮೇ ಇಲ್ಲ. ಅವರಿಗೆ ದಮ್ಮಿಲ್ಲ ಅಂತ ಹೇಳುವಂಥದ್ದು ಅವರು ಒಂದು ರೀತಿಯ ಅವರಿಗೆ ದಮ್ಮಿಲ್ಲ ಅಂತ ಹೇಳುವಂಥದ್ದು ಅವರಿಗೆ ಇವತ್ತು ಅವರ ಸಾಮರ್ಥ್ಯವನ್ನು ಅವರು ತೋರಿಸಿದ್ದಾರೆ.
ಇವತ್ತು ಚಪ್ಪಲಿ ಇಟ್ಕೊಂಡೆ ಕೂತ್ಕೊಂಡು.
ಪತ್ರಿ ಹೇಳ್ತೇನೆ ಕೇಳಿ, ಪತ್ರಿಕೆಯಲ್ಲಿ ಐವಾನ್ ಡಿಸೋಜರ ಮನೆಯಿಂದ ಭಾರತೀಯ ಜನತಾ ಪಾರ್ಟಿಗೆ ಕಚೇರಿಗೆ, ಭಾರತೀಯ ಜನತಾ ಪಾರ್ಟಿ ಕಚೇರಿಗೆ ಮುತ್ತಿಗೆ ಹಾಕ್ತಾರೆ ಅಂತ ಹೇಳಿ ಹೇಳಿದರು.
ಕಚೇರಿಗೆ.
ಪೊಲೀಸರ ಅನುಮತಿಯಲ್ಲೇ ಕಂಕನಾಡಿ ತನಕ ಪಡ್ಕೊಂಡು ಕಚೇರಿಗೆ ಮುತ್ತಿಗೆ ಹಾಕ್ತೀರಿ ಅಂತೇಳಿ ನಿಮ್ಮ ಪೊಲಿಟಿಕಲ್ ಡ್ರಾಮಾವನ್ನ ಮಾಡಿದ್ದೀರಿ. ಇಂಥ ಪೊಲಿಟಿಕಲ್ ಡ್ರಾಮಾವನ್ನ ನಿಮ್ಮ ಡಿ ಎನ್ ಎನ್ನ ಎಪ್ಪತ್ತೈದು ವರ್ಷ ಆಡಳಿತದಲ್ಲಿ ನೀವು ಮಾಡಿದ್ದೀರಿ. ಹಾಗಾಗಿ ಇಲ್ಲಿ ಬರಲಿಕ್ಕೆ ನಾವು ಕಾಯ್ತಾ ಇದ್ವಿ. ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಯುವ ಮೋರ್ಚಾದ ಕಾರ್ಯಕರ್ತರು ಎಲ್ಲರೂ, ಮಹಿಳಾ ತಂಡದವರು, ಮಹಿಳೆಯರು ಎಲ್ಲರೂ ಕಾಯ್ತಾ ಇದ್ರು. ಬಂದ್ರೆ ಅವರಿಗೆ ಯಾವ ರೀತಿ ಸ್ವಾಗತವನ್ನ ಮಾಡಬೇಕು. ಕಾಂಗ್ರೆಸ್ನ ಕಳ್ಳ ಪುಡಾರಿಗಳು, ಕಳ್ಳರು, ಪಟಿಂಗರು, ಲಫಂಗರು ಅವರ ಆಡಳಿತದಲ್ಲೇ ಬಸ್ಸಿಗೆ ಕನ್ನಡಿ ಹಾಕಿ ಹೊಡೆದು ಬಸ್ಸನ್ನ ಪುಡಿ ಮಾಡುವಂತ, ಮಹಿಳೆಯರಿಗೆ ಹಲ್ಲೆ ಮಾಡುವಂತ ಕಾಂಗ್ರೆಸ್ಸಿಗರು ಬಂದ್ರೆ ಯಾವ ರೀತಿ ಅವರನ್ನ ಸ್ವಾಗತ ಮಾಡಬೇಕು ಅಂತ ಹೇಳುವಂಥದ್ದನ್ನ ನಮ್ಮ ಇಲ್ಲಿಯ ಎಲ್ಲ ಕಾರ್ಯಕರ್ತ ಬಂಧುಗಳು ನಾವು ತಯಾರಾಗಿದ್ವಿ. ಬೆಳಿಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಈ ಹನ್ನೆರಡುವರೆ ಗಂಟೆ ತನಕ ನಾವು ಕೂಡ ನಾಲ್ನೂರ ಐನೂರು ಜನರಲ್ಲಿ ಕಾಯ್ದು ಕೂತ್ಕೊಂಡು ಅವರಿಗೆ ಸ್ವಾಗತ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ತಕ್ಕವಾದ ಶಿಕ್ಷೆಯನ್ನ ಯಾವ ರೀತಿಯಲ್ಲಿ ಎದುರಿಸಬೇಕು ನಾವು ಕೂಡ ಎದುರಿಸಲಿಕ್ಕೆ ತಯಾರಾಗಿದ್ದೀವಿ. ಅದರ ಮೇಲೆ ಹಿಂದುಗಡೆಯಿಂದ ರೌಡಿ ಶೀಟರ್ ಹಾಕಬೇಕು, ಇನ್ನೊಂದು ನಾಲ್ಕು ಪೊಲೀಸ್ ಕೇಸ್ ಮಾಡಬೇಕು. ಅವರು ಹೇಳಿ ಅಂತ ಹೇಳಲಿಕ್ಕೆ ನಾನು ಒಂದು ಮಾತನ್ನು ಹೇಳ್ತೇನೆ. ಇಡೀ ಕಾಂಗ್ರೆಸ್ ಪಕ್ಷ, ಇಡೀ ಎಲ್ಲಾ ಮತ ಧರ್ಮದ ಜನರು ಐವಾನ್ ಡಿಸೋಜರನ್ನು ಟೀಕೆ ಮಾಡ್ತಾ, ಇವರು ಈ ರೀತಿ ಮಾಡಿದ್ರು, ಬಸ್ಸಿಗೆ ಕಲ್ಲು ಬಿಸಾಡಿದ್ರು, ಐವಾನ್ರು ಯೋಗ್ಯರಲ್ಲ, ಪಟಿಂಗ್ರು ಅಂತೇಳಿ ಕಾಂಗ್ರೆಸ್ನವರು ಹೇಳ್ತಾ ಇರುವಾಗ ಎಲ್ಲ ಜನರು ಅವರನ್ನು ಕೋಪಿತಗೊಂಡಾಗ, ಕಾಂಗ್ರೆಸ್ನ ಇಡೀ ವ್ಯವಸ್ಥೆ ಅವರನ್ನು ಕೋಪಿತಗೊಂಡಾಗ ಅವರ ಮನೆಗೆ ಅವರು ಕಲ್ಲು ಹೊಡೆಸ್ತಾರಲ್ಲ, ಅವರ ಮನೆಗೆ ಅವರು ಕಲ್ಲು ಹೊಡೆಸಿ ಸಿಂಪತಿ ಗಿಟ್ಟಿಸ್ಕೊಂಡು ಇವತ್ತು ಪಾದಯಾತ್ರೆಯನ್ನು ನೀವು ಮಾಡ್ತೀರಲ್ಲ.
ಈಗ ಅದು ನಿಮ್ಮದೇ ಕಾರ್ಯಕರ್ತರಂತೆ ಅಲ್ಲ ಕಲ್ಲು ಹೊಡೆದದ್ದು ಗಾಡಿ
ನೋಡಿ, ನಾನು ಒಂದು ಹೇಳ್ತೇನೆ, ನಾನು ನಿನ್ನೆನೇ ಪ್ರತಿಭಟನಾ ಭಾಷಣದಲ್ಲಿ ಹೇಳಿದ್ದೇನೆ, ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ, ಭರತ್ ಶೆಟ್ಟಿ ಅವರು ಹೇಳಿದ್ದಾರೆ, ಯಾರೇ ಕಲ್ಲು ಹೊಡೆದ್ರು ಹೆಲ್ಮೆಟ್ ಹಾಕಿ ಹಾಕಿಕೊಂಡು ಇಬ್ರು ಬಂದಿದ್ದಾರೆ ಅಂತೇಳಿ ಆದ್ರೆ ಅದು ಭರತ್ ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ ಇವರು. ಇಲ್ಲ, ಈಗ ಪಾಪದ ಯಾರೋ ಕಾರ್ಯಕರ್ತ, ಬಿಜೆಪಿಯ ಕಾರ್ಯಕರ್ತ, ನಮ್ಮ ಕರಿ ಪರಿವಾರದ ಕಾರ್ಯಕರ್ತರ ಮೇಲೆ ಅವರ ಮೇಲೆ ಇವತ್ತು ಕೇಸು ದಾಖಲಿಸಿಕೊಂಡು ಅವರು ಮಾಡಿದ್ದು ಅಂತೇಳಿ ತೋರಿಸ್ಕೊಡುವಂತ ಕೆಲಸ ಕಾರ್ಯಗಳು ಪೊಲೀಸ್ ಮಾಡಿಯೇ ಮಾಡುತ್ತೆ. ಅವರು ಅದು ಮಾಡಿಲ್ಲ ಅಂದ್ರೆ ಅವರು ಪೊಲೀಸರಲ್ಲ, ಇವತ್ತು ಕಾಂಗ್ರೆಸ್ ಸರ್ಕಾರ ಇಲ್ಲ, ಅದು ಮಾಡಿಯೇ ಮಾಡ್ತಾರೆ. ಅದನ್ನ ಮಾಡಿ ನಮ್ಮ ಮೇಲೆ ಗೂಬೆ ಕೂರಿಸ್ಕೊಳ್ತಾರೆ. ಅದಕ್ಕೆಲ್ಲ ನಾವು ಹೆದರಲ್ಲ. ನಿಮ್ಮ ಯಾವ ರೀತಿಯ ತಂತ್ರ, ಕುತಂತ್ರ, ಮಾಟಮಂತ್ರ ಇದು ಯಾವುದಕ್ಕೂ ನಾವು ಹೆದರಲ್ಲ. ಎದುರಿಸುವಷ್ಟು ಸಾಮರ್ಥ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿಗಿದೆ, ನಮ್ಮ ಕಾರ್ಯಕರ್ತರಿಗಿದೆ, ನಮ್ಮ ಜಿಲ್ಲೆಯ ಅಧ್ಯಕ್ಷ ನೇತೃತ್ವದಲ್ಲಿ, ಇನ್ನು ಮುಂದೆ ಕೂಡ ಯುವ ಮೋರ್ಚಾದ ನೇತೃತ್ವದಲ್ಲಿ ವಿಧಾನಸಭಾ ಕ್ಷೇತ್ರವಾರು ಹತ್ತು ಹಲವು ಪ್ರತಿಭಟನೆಗಳನ್ನು ಮಾಡ್ತಾ, ರಾಸ್ತಾರೋಕ ಮಾಡ್ತಾ, ರಸ್ತೆಯಲ್ಲಿ ಹೊರಲಾಡ್ತಾ, ನ್ಯಾಯಾಂಗವನ್ನ ನ್ಯಾಯಾಂಗದಲ್ಲಿ ಕೇಸು ದಾಖಲಿಸ್ತಾ ಐವಾನ್ ಡಿಸೋಜ ಅವರಿಗೆ ಆ ಕೋರ್ಟಿನಲ್ಲಿ ಕಟಕಟೆಯಲ್ಲಿ ನಿಲ್ಲಿಸಿ ಸಿದ್ಧ ಅಂತ ಹೇಳುವಂತ ಮಟ್ಟಿಗೆ ನಮ್ಮ ಜಿಲ್ಲಾಧ್ಯಕ್ಷ ತಂಡ ಇವತ್ತು ರೆಡಿಯಾಗಿದೆ. ನಾವೆಲ್ಲರೂ ರೆಡಿಯಾಗಿದ್ದೇವೆ, ಇದನ್ನು ಎದುರಿಸ್ತೇವೆ. ಆದರೆ ಐವಾನ್ರಿಗೆ ನಾನು ಒಂದು ಹೇಳ್ತೇನೆ, ನೀವೊಂದು ಪುಣ್ಯಾತ್ಮ ವಕೀಲ, ಸಂವಿಧಾನ ಕಾನೂನನ್ನು ರಕ್ಷಣೆ ಮಾಡಬೇಕಾದವನು, ಕಾನೂನನ್ನು ರಕ್ಷಣೆ ಮಾಡಬೇಕಾದವನು ಈ ರೀತಿ ಮಾಡಿಕೊಂಡು ರಾಜಕಾರಣದಲ್ಲಿ ಎಲ್ಲೋ ಒಂದು ಕಡೆ ತಾನು ಬಕೆಟ್ ಹಿಡ್ಕೊಳ್ಬೇಕು ಅಂತ ಕಾರಣ ರಾಜ್ಯಪಾಲರಿಗೆ ಅವಮಾನ ಮಾಡುದು, ರಾಹುಲ್ ಗಾಂಧಿ ಅವರಿಗೆ ಖುಷಿ ಮಾಡಿಸ್ಬೇಕು ಅಂತೇಳಿ ಭಾರತಕ್ಕೆ ತೆಗೊಳ್ಳೋದು ಯಾವ ರೀತಿಯ ವ್ಯವಸ್ಥೆಯ Mangalore ಇನಲ್ಲಿ ಹುಟ್ಟಿ ಬಂದಿದ್ದೀರಿ? ನಿಮಗೆ ನಿಮ್ಮ ಹೆತ್ತವರು ಕಲಿಸಿಕೊಟ್ಟದ್ದು ಇದೆಯಾ ಇದೆಯಾ ಅಂತ ಹೇಳುವಂಥದ್ದು ಪ್ರಶ್ನೆಯನ್ನ ಇವತ್ತು ನಮ್ಗೆಲ್ರಿಗೂ ಬರ್ತಾ ಇದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಗೆ ಕಚೇರಿಗೆ ಬಿಡಿ, ಯಾವುದೇ ಒಂದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಕೂಡ ತೊಂದರೆ ಆದಾಗ ಭಾರತೀಯ ಜನತಾ ಪಾರ್ಟಿ ಎದ್ದು ನಿಂತು ಹೋರಾಟ ಮಾಡ್ತದೆ. ನಮ್ಮ ಜಿಲ್ಲಾಧ್ಯಕ್ಷರು ಅದಕ್ಕೆ ಸಂಪೂರ್ಣವಾಗಿ ಇಡೀ ಜಿಲ್ಲೆಯ ಕಾರ್ಯಕರ್ತರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿಟ್ಟುಕೊಂಡು ನಮ್ಮ ಹೋರಾಟವನ್ನು ಮಾಡ್ತಾರೆ.